Hi, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಈಗಾಗಲೇ ನಾವೆಲ್ಲ ಮೈ ನೀಡ್ಸ್ ಆ್ಯಪನ್ನು ಹೇಗೆ ಡೌನ್ಲೋಡ್ ಮಾಡ್ಕೊಳ್ಳೋದು ಮತ್ತು ಆ ಮೈ ನೀಡ್ಸ್ ರೆಫರಲ್ ಲಿಂಕ್ ಮೂಲಕ ನಾವು ಹೇಗೆ ಆ್ಯಕ್ಟಿವೇಶನ್ ಮಾಡ್ಕೊಳ್ಳೋದ್ರ ಕುರಿತು ನಾನು ತೋರಿಸ್ತಾ ಇದ್ದೇನೆ. ಈ ಒಂದು ಡೈರೆಕ್ಟಾಗಿ ಯಾರಾದರೂ ಒಬ್ಬರ ಒಂದು ಮೈ ನೀಡ್ಸ್ ರೆಫರಲ್ ಲಿಂಕನ್ನು ನೀವು ವಾಟ್ಸಪ್ಗೆ ಹಾಕ್ಸ್ಕೋಬೇಕು. ಆ ವಾಟ್ಸಪ್ಗೆ ಬಂದಿರತಕ್ಕಂಥ ಮ referral link, my need referral link ಮೇಲೆ, ಅಂದರೆ ಮೆಸೇಜ್ನಲ್ಲಿ ಗ್ರೀನ್ ಕಲರು ಲಿಂಕ್ ಇರುತ್ತೆ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕು. ಮತ್ತು ಇನ್ನೂ ಒಂದು Referral Id ಅಂತೇಳಿ ಸಪ್ರೇಟಾಗಿರುತ್ತೆ, ಅದನ್ನು ಕಾಪಿ ಮಾಡಿ ಇಟ್ಕೊಂಡಿರಬೇಕು. ನೆನ್ಪಿಟ್ಕೊಳ್ಳಿ, ಆ ರೆಫರಲ್ ಲಿಂಕನ್ನು I ಡಿಯನ್ನು ರೆಫರಲ್ I ಡಿಯನ್ನು ಕಾಪಿ ಮಾಡಿ ಇಟ್ಕೋಬೇಕು. ಮೆಸೇಜ್ನಲ್ಲಿರ್ತಕ್ಕಂಥ ಗ್ರೀನ್ ಕಲರ್ದಲ್ಲಿರ್ತಕ್ಕಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಆ್ಯಪನ್ನು ನೀವು ಡೌನ್ಲೋಡ್ ಮಾಡ್ಕೋಬೇಕು. ಡೌನ್ಲೋಡ್ ಮಾಡ್ಕೊಳೋದು ಮಾಡಿಕೊಂಡು ಅದು ಹೇಗೆ ನಾವು ನಾವು ಅದನ್ನು ಹೇಗೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದು ಕುರಿತು ನಾನು ತೋರಿಸ್ತೇನೆ ಒಂದೊಂದಾಗಿ. ಈಗಾಗಲೇ ನನಗೆ ಕಳಿಸಿರ್ತಕ್ಕಂಥ ಮೈ ನೀಡ್ಸ್ ಆ್ಯಪ್ ಲಿಂಕನ್ನು ನಾನು ಈಗಾಗಲೇ ನಾನು ತೆಗೆದುಕೊಂಡು ಅದ್ರ ಮೇಲೆ ಕ್ಲಿಕ್ ಮಾಡಿ ಈ ಥರ ಡೌನ್ಲೋಡ್ ಮಾಡ್ಕೊಳ್ತೇನೆ. ಆಲ್ರೆಡಿ ನನ್ನ ಹತ್ರ ಆ್ಯಪ್ ಇದೆ, ಅದನ್ನು ಅಪ್ಡೇಟ್ ಅಂತೇಳಿ ಕೊಡ್ತಾ ಇದ್ದೇನೆ. ಅಪ್ಡೇಟ್ ಅಂತ ಕೊಟ್ಟ ತಕ್ಷಣ ಈಗ ಡನ್ ಆರ್ ಓಪನ್ ಓಪನ್ ಮಾಡ್ತಾ ಇದ್ದೇನೆ. ಓಪನ್ ಮಾಡಿದ ತಕ್ಷಣ ಅಲ್ಲಿ ನಮಗೆ ಲಿಂಕ್ ಓಪನ್ ಇದೆಲ್ಲ ಒಂದು ಮೈ ನೀಡ್ಸು ಈ ಥರ ಬರುತ್ತೆ. ಫಸ್ಟಿಗೆ ನೀವೆಲ್ಲ ಮೈ ನೀಡ್ಸು ಹಾಕಿದ ತಕ್ಷಣವೇ ನಿಮಗೆ ಹೊಸಬರಾದರೆ ಒ ಟಿ ಪಿ ಬರುತ್ತೆ, ಒ ಟಿ ಪಿನ ನೀವು ಕೊಟ್ಕೋಬೇಕಾಗುತ್ತೆ. ಓಕೆ, ಮತ್ತು ನೀವು kibho ಅಕೌಂಟದಲ್ಲಿರ್ತಕ್ಕಂಥ ಒಂದೇ ಒಂದು ಫೋನ್ ನಂಬರನ್ನು ಹಾಕಬೇಕು. ಓಕೆ, ಮತ್ತು ನಾವು ಒಂದು ಈ ಥರ ಓಪನ್ ಮಾಡಿದ ತಕ್ಷಣ ಅಲ್ಲಿ ಮೇಲೆ subscribe ಅಂತ ಇರುತ್ತೆ. subscribe ಮೇಲೆ ಕ್ಲಿಕ್ ಮಾಡಿದ ತಕ್ಷಣವೇ ನಿಮಗೆ ಈ ಥರ ಬರುತ್ತೆ. ಫಿಫ್ಟಿ ರುಪೀಸನ್ನು ನೀವು ನೀವು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಅಮೌಂಟ್ ರು ಅಮೌಂಟನ್ನು ಐವತ್ತು ರೂಪಾಯಿನ ಹಾಕ್ಕೊಂಡು ಈ ಥರ ಡೈರೆಕ್ಟಾಗಿ ಫೋನ್ಪೇ ಮೂಲಕ ಯಾವುದ್ರ ಮೂಲಕ ಆದರೂ ನೀವು ಹಾಕ್ಕೋಬಹುದು. ಓಕೆ, ಐವತ್ತು ರೂಪಾಯಿನ ಹಾಕ್ಕೊಂಡ್ರೆ ನಿಮಗೆ ಇನ್ನೂರ ಐವತ್ತು ಪ್ಲಸ್ ಐವತ್ತು ರಿವಾರ್ಡ್ಸ್ ಪಾಯಿಂಟ್ಸು ಬರ್ತವೆ. ಓಕೆ, ನಾನು ಸಕ್ಸಸ್ ಮಾಡ್ತಾ ಇದ್ದೇನೆ. ಈಗಾಗಲೇ ಅಮೌಂಟನ್ನು ಹಾಕ್ಕೊಳ್ತಾ ಇದ್ದೇನೆ. ಈಗ ಇದು ಆಟೋಮೆಟಿಕ್ಕನ್ನೇ ತೊಗೊಳ್ಬಿಡುತ್ತೆ. ಮತ್ತು ಹೋಮ್ ಸಹಿತ ಅದಕ್ಕೆ ಕೇಳುತ್ತೆ, ಗೋ ಟು ಹೋಮ್ ಅಂತ ಕೇಳುತ್ತೆ ನೋಡಿ. ಈಗ ಈ ಥರ ಕ್ಲಿಕ್ ಮಾಡಿಕೊಂಡು ನಾವು ಐವತ್ತು ರೂಪಾಯಿಯನ್ನು ನಾವು ಆ್ಯಡ್ ಮಾಡ್ಕೊಂಡಿದ್ವಿ. ಐವತ್ತು ರೂಪಾಯಿ ಆ್ಯಡ್ ಮಾಡ್ಕೊಂಡ ತಕ್ಷಣ ನಮಗೆ ಅಲ್ಲಿ ಸಬ್ಸ್ಕ್ರೈಬು ಇನ್ನೂ ಆಗಿಲ್ಲ, subscribe ಆಗಿಲ್ಲ, ಜಸ್ಟ್ ನಾವು ಇದ್ರ ಮಾಡಿವಿ. ಮತ್ತು ಇನ್ನೊಂದು ಕೆಳಗಡೆ ಲಿಂಕ್ ಅಂತ ಇದೆ ನೋಡಿ, referral I D, referral I D ಅಂತೇಳಿ ಅದ್ರ ಮಾತ್ರ M N I N D ಅದೇ ನಂಬರ್ ಏನಿರುತ್ತೆ ಅದಿಷ್ಟನ್ನು ಪೇಸ್ಟ್ ಮಾಡ್ಕೋಬೇಕು, ಕಾಪಿ ಮಾಡ್ಕೋಬೇಕು. ಓಕೆ, ಸಾರಿ ಕಾಪಿ ಮಾಡ್ಕೋಬೇಕು. Copy same just M N I D number ಮಾತ್ರ ಕಾಪಿ ಮಾಡ್ಕೋಬೇಕು. ಆ subscribe ಅಂತಿದೆಯಲ್ಲ ಅದ್ರ ಮೇಲೆ ನೀವು ಹೊಡೆದ್ರೆ Subscribe ಅಂತ ಹೊಡೆದ್ರೆ ಈ ಥರ ಬರುತ್ತೆ. ಅಲ್ಲಿ ಬಂದು ಅಮೌಂಟನ್ನು ನೀವು ಪೇ ಮಾಡ್ಕೋಬಹುದು. ಓಕೆ, ಪೇಮೆಂಟನ್ನು ನೀವು ಪೇಮೆಂಟನ್ನು ಮಾಡಿಕೊಂಡು ನೀವು ಈ ಥರ ಈಗ ನೋಡಿ subscribe ಆಗಿದೆ, ಗ್ರೀನ್ ಬಂದು ನೋಡಿ, ಇಷ್ಟೊತ್ತು ರೆಡ್ ಇತ್ತು, ಗ್ರೀನ್ ಬಂದಿದೆ. ಈ ಥರ ನೀವು subscribe ಮಾಡಿಕೊಂಡ್ರೆ ನಿಮಗೆ ಅಮೌಂಟು ಸಹಿತ ಆ್ಯಡ್ ಮಾಡಿಕೊಂಡು ನೀವು ಜಸ್ಟ್ ಅಲ್ಲಿ ಅಕೌಂಟಿಗೆ ಮೈ ಅಕೌಂಟ್ ಅಂತಿದೆ ನೋಡಿ ಕೆಳಗಡೆ, my account ಮೇಲೆ ಹೋಗಿ ರೆಫರಲ್ ಅಪ್ಡೇಟ್ ಇದೆ, ಅಪ್ಡೇಟ್ ಪ್ರೊಫೈಲ್ ಅಂತೇಳಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನಿಮ್ಮ ಅಡ್ರೆಸ್ಸು ಫೋನ್ ನಂಬರು ಕರೆಕ್ಟಾಗಿ ಹಾಕಬೇಕಾಗುತ್ತೆ, ಹೆಸರು ಅಡ್ರೆಸ್ಸು. ಓಕೆ, ನನಗೆ ನನ್ನ ಹತ್ರ ಈಗಾಗಲೇ ನೂರ ಇಪ್ಪತ್ತೈದು ರಿವಾರ್ಡ್ಸ್ ಕಾಯಿನ್ಸ್ ಇತ್ತು. ಈಗ ಬಂದಿರೋದು ನನಗೆ ಮುನ್ನೂರು ರಿವಾರ್ಡ್ಸ್ ಕಾಯಿನ್ಸ್ ಬಂದಿದೆ. ಅಂದರೆ ನಾನ್ನೂರ ಇಪ್ಪತ್ತೈದು ರಿವಾರ್ಡ್ಸ್ ಕಾಯಿನ್ಸ್ ಇದ್ದಾವೆ, ನಾನು ತೋರಿಸ್ತಾ ಇದ್ದೇನೆ. ಓಕೆ, my account ಅಂತ ಇದೆ ನೋಡಿ, my account ಮೇಲೆ ಕ್ಲಿಕ್ ಮಾಡಿ ಅಪ್ಡೇಟ್ ಮಾಡ್ಕೋಬೇಕು, ಹೆಸರು ಮತ್ತು ನಿಮ್ಮ ಅಡ್ರೆಸ್ ಹಾಕಬೇಕಾಗುತ್ತೆ. ಓಕೆ, ಈ ಥರ ಹಾಕಿ ನೀವು ಮಾಡಿಕೊಂಡ್ರೆ ನೀವು ಮೈ ನೀಡ್ಸ್ ಆ್ಯಪ್ ಡೌನ್ಲೋಡ್ ಆಗುತ್ತೆ ಮತ್ತು ಮೈ ನೀಡ್ಸನ್ನು ರಿಜಿಸ್ಟ್ರೇಷನ್ ಮಾಡ್ಕೊಂಡಾಗುತ್ತೆ. ಮೈ ನೀಡ್ಸ್ ಆ್ಯಪ್ ಬೇರೆಯವರಿಗೆ ರೆಫರಲ್ ಬೇರೆಯವರಿಗೆ ಕೊಟ್ಟು ನೀವು ಇದೇ ಥರ ಮಾಡಿಸಿದ್ರೆ ನಿಮಗೆ ಬೇರೆ ಬೇರೆ ರೀತಿಯಲ್ಲಿ ಪ್ರತಿಯೊಂದರಲ್ಲಿ ಆದಾಯ ಬರುತ್ತೆ. ಓಕೆ ಫ್ರೆಂಡ್ಸ್, ನಾನು ಮೈ ನೀಡ್ಸ್ ಅನ್ನೋದನ್ನು ಈಗಾಗಲೇ subscribe ಮಾಡ್ಕೊಂಡಿದ್ದೀನಿ. ರೆಫರಲ್ ಲಿಂಕ್ ಸಹಿತ ಹೇಗೆ ಕಳಿಸ್ಕೊಳ್ಳೋದು ಅನ್ನೋದ್ರ ಕುರಿತು ಸಹಿತ ಅಲ್ಲಿದೆ ನೋಡಿ, Referral I D, ಅದನ್ನು ಅದ್ರ ಮೇಲೆ subscribe, ಕೆಳಗಡೆ Referral I D share ಅಂತ ಇದೆ, ಮತ್ತು ಕಾಪಿ ಮಾಡ್ಕೊಂಡಿದ್ದೆ. ಜಸ್ಟು I D ಮಾತ್ರ ಕಾಪಿ ಮಾಡಿಕೊಂಡು ನೀವು ಮಾಡಬೇಕಾಗುತ್ತೆ. ಓಕೆ ಫ್ರೆಂಡ್ಸ್, ನಾನು ಇಷ್ಟೊತ್ತು ನಾನು ಪ್ರಾಕ್ಟಿಕಲ್ ಆಗಿ ನಿಮಗೆ ಚಿಕ್ಕದಾಗಿ ಚೊಕ್ಕವಾಗಿ ಅರ್ಥ ಆಗೋ ಥರ ನಾನು ಹೇಳಿದ್ದೀನಿ ಅಂತ ಅನಿಸುತ್ತೆ.
ಹಾಗೆ ಈ ಒಂದು ಮೈನಿಡ್ ಆ್ಯಪ್ನ ಲಿಂಕನ್ನು ಸಹಿತ ಈ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಕೊಟ್ಟಿರ್ತೇನೆ, ಮತ್ತು ನನ್ನ ರೆಫರಲ್ I ಡಿಯನ್ನು ಸಹಿತ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೇನೆ. ನೀವು ಯಾರಿಗಾದರೂ ಇಷ್ಟ ಇದ್ದರೆ ನನ್ನ ಮೈನಿಡ್ಸ್ ರೆಫರಲ್ ಲಿಂಕನ್ನು ನೀವು I ಡಿಯನ್ನು ಬಳಸ್ಕೊಂಡು ನೀವು ಆ್ಯಕ್ಟಿವೇಶನ್ ಮಾಡ್ಕೊಳ್ಬಹುದು. ಓಕೆ ಫ್ರೆಂಡ್ಸ್, ನಾನು ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮತ್ತು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳೋ ಲಿಂಕು ಮತ್ತು ನನ್ನ ರೆಫರಲ್ I ಡಿಯನ್ನು ಸಹಿತ ಇದರಲ್ಲಿ ಕೊಟ್ಟಿರ್ತೇನೆ. ಓಕೆ ಫ್ರೆಂಡ್ಸ್, ಈ ಯೂಟ್ಯೂಬ್ ಚಾನಲನ್ನು ಯಾರು ಹೊಸಬರು ನೋಡ್ತಾ ಇದ್ದೀರಾ ದಯವಿಟ್ಟು subscribe ಮಾಡ್ಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆಲ್ ಅಂತ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿಯ ಯುವಕ, ಧನ್ಯವಾದಗಳೊಂದಿಗೆ.